ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾವು ಕೃಷಿ ವಿಜ್ಞಾನ ಕೇಂದ್ರ ಕನ್ನಲಿ ವತಿಯಿಂದ ರೈತರಿಗೆ ಯಾವ ರೀತಿ ಸಾವಯವ ಗೊಬ್ಬರಗಳು, ಅದರಲ್ಲೂ ಕಾಂಪೋಸ್ಟ್ ತಯಾರಿಕೆ ಮತ್ತು ಎರೆಹುಳ ಗೊಬ್ಬರ ತಯಾರಿಕೆಯನ್ನು ಯಾವ ರೀತಿ ನಾವು ನಮ್ಮ ಹೊಲಗದ್ದೆಗಳಲ್ಲಿ ಸಿಗುವಂತಹ ಕೃಷಿ ತ್ಯಾಜ್ಯಗಳನ್ನ ಬಳಸ್ಕೊಂಡು ಮತ್ತು ದನ ಕರುಗಳ ಇಕ್ಕೆ, ಸಗಣಿ, ಗಂಜಲ ಇವುಗಳನ್ನ ಬಳಸ್ಕೊಂಡು ಯಾವ ರೀತಿ ನಾವು ಕಾಂಪೋಸ್ಟ್ ಮತ್ತು ಎರೆಹುಳ ಗೊಬ್ಬರವನ್ನು ತಯಾರು ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತೇವೆ. ನಮ್ಮ ಕೃಷಿ ಭೂಮಿಯಲ್ಲಿನ ನಾವು ರಾಸಾಯನಿಕ ಗೊಬ್ಬರ ಬಳಕೆಯನ್ನು ಹೆಚ್ಚಾಗಿ ಮಾಡ್ತಾ ಇರೋದ್ರಿಂದ ಮಣ್ಣಿನ ಜೈವಿಕ ಕ್ರಿಯೆಗಳು, ಭೌತಿಕ ಕ್ರಿಯೆಗಳು ಮತ್ತು ರಾಸಾಯನಿಕ ಕ್ರಿಯೆಗಳಲ್ಲಿ ವ್ಯತ್ಯಾಸ ಆಗಿ ಮಣ್ಣಿನಲ್ಲಿ ಇವತ್ತು ಈ ಪೋಷಕಾಂಶಗಳ ಅಭಾವ ಹಾಗೂ ನಮ್ಮ ಮಿತ ಬಳಕೆಯಿಂದ ಮಣ್ಣಿನ ಪೋ ಫಲವತ್ತತೆ ಕಡಿಮೆ ಆಗ್ತಾ ಇದೆ. ಫಲವತ್ತತೆ ಕಡಿಮೆ ಆಯಿತು ಅಂದರೆ ಸಸ್ಯಗಳಿಗೆ ಸಿಗುವಂಥ ಪೋಷಕಾಂಶಗಳ ಕೊರತೆ ಹೆಚ್ಚಾಗಿ ನಮ್ಮ ಮಣ್ಣು ಇವತ್ತು ಫಲವತ್ತತೆಯಲ್ಲಿ ಸುಸ್ಥಿರತೆಯನ್ನು ಕಳ್ಕೊಳ್ತಾ ಇದೆ. ಮಣ್ಣಿನ ಸುಸ್ಥಿರತೆಯನ್ನು, ಫಲವತ್ತತೆಯಲ್ಲಿ ಸುಸ್ಥಿರತೆಯನ್ನು ಕಾಪಾಡ್ಕೊಬೇಕು ಅಂತಂದರೆ ಸಾವಯವ ಗೊಬ್ಬರಗಳನ್ನು ಹೆಚ್ಚಾಗಿ ಬಳಸಬೇಕು. ರಾಸಾಯನಿಕ ಗೊಬ್ಬರಗಳ ಜೊತೆಗೆ ಸಾವಯವ ಗೊಬ್ಬರ ಬಳಸೋದ್ರಿಂದ ಮಣ್ಣಿನ ಜೈವಿಕ ಕ್ರಿಯೆ, ಭೌತಿಕ ಕ್ರಿಯೆ ಮತ್ತು ರಾಸಾಯನಿಕ ಕ್ರಿಯೆಗಳು ಚೆನ್ನಾಗಿ ಆಗಿ ಮಣ್ಣಿನ ಫಲವತ್ತತೆ ಸುಸ್ಥಿರತೆಯನ್ನು ಹೊಂದುತ್ತೆ. ಸಾಮಾನ್ಯವಾಗಿ ನಮ್ಮ ರೈತರು ತಮ್ಮ ಹೊಲ ಗದ್ದೆಗಳಲ್ಲಿ ಸಿಗುವಂಥ ತ್ಯಾಜ್ಯಗಳು, ಸಗಣಿ, ಕೊಟ್ಟಿಗೆಯಿಂದ ಸಿಗುವಂಥ ತ್ಯಾಜ್ಯಗಳು ಇಂಥವನ್ನ ಈ ರೀತಿ ಗುಡ್ಡೆ ರೀತಿ ತಿಪ್ಪೆ ಅಂತ ಏನು ಕರಿತೀವಿ, ಈ ಥರ ತಿಪ್ಪೆಯ ರೀತಿ ಗುಡ್ಡೆ ಹಾಕಿ ಗೊಬ್ಬರವನ್ನು ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಅದರಲ್ಲಿರುವಂಥ ಪೋಷಕಾಂಶಗಳು ಕೊರತೆ ಆಗುತ್ತೆ. ಅಂತಂದರೆ ಬಿಸಿಲಿಗೆ ಆವಿಯಾಗುವಂಥದ್ದು, ಮಳೆ ನೀರಿನಲ್ಲಿ ಮ ಮಣ್ಣಿನ ಕೆಳಭಾಗಕ್ಕೆ ಹೋಗುವಂಥದ್ದು, ಹಿಂಗೋಗುವಂಥದ್ದು ಮತ್ತು ಪ ಕೋಳಿಗಳು ಅವುಗಳನ್ನು ಕೆರೆದು ತಿಪ್ಪೆಯನ್ನು ಹಾಳು ಮಾಡಿ ಅದರಲ್ಲಿ ಪೋಷಕಾಂಶವನ್ನು ಕೊರತೆಯನ್ನು ಮಾಡ್ತವೆ. ಆದ್ದರಿಂದ ಸ ರೈತರುಗಳು ಕಡಿಮೆ ಖರ್ಚಿನಲ್ಲಿ ತಮ್ಮ ಹೊಲಗದ್ದೆ, ತಮ್ಮ ಜಮೀನಿನಲ್ಲೇ ಅಥವಾ ತಮ್ಮ ಮನೆಯ ಸುತ್ತಮುತ್ತಲೇ ಈ ರೀತಿ ಕಡಿಮೆ ಖರ್ಚಿನ ಒಂದು ಕಾಂಪೋಸ್ಟ್ ಪಿಟ್ಟು ಅಥವಾ ಕೊಟ್ಟಿಗೆ ಗೊಬ್ಬರ ತಯಾರಿಕೆ ಅಥವಾ ಎಫ್ I M ತಯಾರಿಕೆ ಪಿಟ್ ಪಿಟ್ಗಳನ್ನು ಮಾಡ್ಕೊಬೋದು. ಇದು ಕಲ್ಲಿನಿಂದ ಮಾಡಿರುವಂಥ ಒಂದು ಕಾಂಪೋಸ್ಟ್ ಪಿಟ್ ಪದ್ಧತಿ. ಇದನ್ನು ಜಪಾನ್ ಕಾಂಪೋಸ್ಟ್ ಪದ್ಧತಿ ಅಂತ ಕರಿತೀವಿ. ಇದರಲ್ಲೂ ಕೂಡ ನಾವು ಏನು ನಮ್ಮ ತ್ಯಾಜ್ಯಗಳು, ಕೃಷಿ ತ್ಯಾಜ್ಯಗಳು ಮತ್ತು ನಮ್ಮ ದನ ಕೊಟ್ಟಿಗೆ ತ್ಯಾಜ್ಯಗಳನ್ನು ನಾವು ಬಳಸಿ ಕಾಂಪೋಸ್ಟನ್ನು ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿಯ ಮತ್ತು ನೆರಳಿರುತ್ತೆ. ನೆರಳಿರೋದ್ರಿಂದ ಮರಗಳ ಕೆಳಗೆ ಮಾಡೋದ್ರಿಂದ ಅದರಲ್ಲಿರುವಂಥ ಪೋಷಕಾಂಶವನ್ನು ನಾವು ಹಿಡಿದಿಟ್ಕೊಳ್ಬೋದು. ಪೋಷಕಾಂಶಗಳ ಒಂದು ಏನು ಅವುಗಳ ಪ್ರಮಾಣ ಕುಂಠಿತ ಆಗುವಂಥದ್ದನ್ನು ನಾವು ತಡೆ ಇಡ್ಬೋದು. ಇದರ ಕಲ್ಲು ಕಲ್ಲಿನ ಪದ್ಧತಿಯಲ್ಲೂ ಕೂಡ ನಾವು ಮಾಡಿ ಕಡಿಮೆ ಖರ್ಚಿನ ಕಲ್ಲಿನ ಪದ್ಧತಿಗಳಲ್ಲೂ ಕೂಡ ಕಾಂಪೋಸ್ಟನ್ನು ತಯಾರು ಮಾಡ್ಬೋದು. ಜೊತೆಗೆ ಅದಕ್ಕಿಂತ ಒಂದು ಇನ್ನೊಂದು ಕಡಿಮೆ ಖರ್ಚಿನ ಒಂದು ಕಾಂಪೋಸ್ಟ್ ಪಿಟ್ಟು ನಾವು ಮಾಡ್ಕೊಳ್ಳುವಂಥದ್ದು ಅಂತಂದರೆ ಈ ತೆಂಗಿನ ಗರಿಗಳಿಂದ ಈ ರೀತಿ ಮಾಡ್ಬೋದು. ನಾವು ಸುತ್ತ ನೋಡಿ ನಾಲ್ಕು ಥರದ ನಾಲ್ಕು ಮೂಲೆಗಳಲ್ಲೂ ಅಥವಾ ಐದು ಆರು ಅಷ್ಟು ನಾವು ಗೊಬ್ಬರದ ಕಡ್ಡಿಗಳನ್ನು ಹಾಕ್ಕೊಂಡಿದ್ದೀವಿ. ಇದರಲ್ಲಿ ನೆರಳು ಕೂಡ ಸಿಗುತ್ತೆ. ಜೊತೆಗೆ ಇದರ ಹಸಿರೆಲೆ ಏನು ಸಿಗುತ್ತೆ, ಇದು ಬೆಳೆದ ಮೇಲೆ ಈ ಹಸಿರೆಲೆಗಳನ್ನ ಕಟಾವು ಮಾಡಿ ನಾವು ಈ ಕಾಂಪೋಸ್ಟ್ ಪಿಟ್ಗೆ ತುಂಬ್ತೀವಿ. ಮತ್ತು ನಮ್ಮ ತ್ಯಾಜ್ಯ, ಕೃಷಿ ತ್ಯಾಜ್ಯ ಮತ್ತು ದನಗಳ ಕೊಟ್ಟಿಗೆ ತ್ಯಾಜ್ಯಗಳನ್ನು ಕೂಡ ಹಾಕೋದ್ರಿಂದ ಒಂದು ಉತ್ಕೃಷ್ಟ ಕಾಂಪೋಸ್ಟನ್ನು ಕೂಡ ನಾವು ತಯಾರು ಮಾಡೋದು, ಸಾವಯವ ಗೊಬ್ಬರವನ್ನು ತಯಾರು ಮಾಡ್ಬೋದು. ಇದಕ್ಕೆ ನೀವು ಬೇಕಾದರೆ ಎರೆಹುಳಗಳನ್ನು ಬಿಟ್ಟು ಎರೆಹುಳ ಗೊಬ್ಬರವನ್ನು ಕೂಡ ತಯಾರು ಮಾಡ್ಕೊಬೋದು. ನಾವು ಕಾಂಪೋಸ್ಟ್ ಅಥವಾ ಎರೆಹುಳ ಗೊಬ್ಬರ ತಯಾರಿಕೆಯಲ್ಲಿ ಮುಖ್ಯವಾಗಿ ಸಿಗ ಬೇಕಾಗಿರುವಂಥದ್ದು ಈ ತ್ಯಾಜ್ಯ ವಸ್ತುಗಳು. ಕೃಷಿಯಲ್ಲಿ ಸಿಗುವಂಥ ತ್ಯಾಜ್ಯ ವಸ್ತುಗಳನ್ನು ನಾವು ಬಳಸ್ಕೊಂಡು, ಅದರಲ್ಲೂ ಕರಗುವಂಥ ಸಾವಯವ ತ್ಯಾಜ್ಯಗಳನ್ನು ಬಳಸ್ಕೊಂಡು ನಾವು ಈ ಕಾಂಪೋಸ್ಟ್ ಅಥವಾ ಎರೆಹುಳ ಗೊಬ್ಬರವನ್ನು ತಯಾರು ಮಾಡ್ತೀವಿ. ಅದರಲ್ಲಿ ನೀವು ತೆಂಗಿನ ತ್ಯಾಜ್ಯ ಇರ್ಬೋದು, ಅಡಿಕೆ ತ್ಯಾಜ್ಯಗಳಿರ್ಬೋದು, ಅಥವಾ ನಮ್ಮ ಏನು ಕೃಷಿ ಬೆಳೆಗಳಾದಂಥ ಏಕದಳ ಅಥವಾ ದ್ವಿದಳ ಧಾನ್ಯಗಳ ತ್ಯಾಜ್ಯಗಳಿರ್ಬೋದು, ಎಲ್ಲ ತ್ಯಾಜ್ಯಗಳು ಯಾವ್ಯಾವ ಕೊಳಿತಾವೋ ಎಲ್ಲ ತ್ಯಾಜ್ಯಗಳನ್ನು ನಾವು ಸಗಣಿಯೊಟ್ಟಿಗೆ ನಾವು ಕಾಂಪೋಸ್ಟ್ ಅಥವಾ ಎರೆಹುಳು ಗೊಬ್ಬರ ತಯಾರು ಮಾಡೋದಕ್ಕೆ ಬಳಸ್ಬೋದು. ಇಲ್ಲಿ ಸಾಮಾನ್ಯವಾಗಿ ನಾನು ಸಾಂಕೇತಿಕವಾಗಿ ಇಲ್ಲಿ ಕೆಲವೊಂದು ತ್ಯಾಜ್ಯಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ವಿ. ತೆಂಗಿನ ಮ ಸಿಪ್ಪೆ ಇರ್ಬೋದು, ಅಥವಾ ತೆಂಗಿನ ಗರಿ ಇರ್ಬೋದು, ಜೋಳದ ದಿಂಡಿನ ಸಿಪ್ಪೆ ಇರ್ಬೋದು, ಅಥವಾ ಹಸಿರೆಲೆ ಗೊಬ್ಬರದ ಕಡ್ಡಿಯ ಹಸಿರೆಲೆ ಕಡ್ಡಿ ಸೊಪ್ಪಿರ್ಬೋದು, ಸಗಣಿ, ಈ ರೀತಿ ಬೇರೆ ಬೇರೆ ತ್ಯಾಜ್ಯಗಳನ್ನ ನಾವು ಬಳಸ್ಕೊಂಡು ಕಾಂಪೋಸ್ಟ್ ಅಥವಾ ಎರೆಹುಳು ಗೊಬ್ಬರವನ್ನು ತಯಾರು ಮಾಡ್ಬೋದು. ಇದರಲ್ಲಿ ಸಾಮಾನ್ಯವಾಗಿ ನಾವು ಒಂದು ಟನ್ ಈ ತ್ಯಾಜ್ಯವನ್ನು ಬಳಸ್ತೀವಿ ಅಂತಂದರೆ ಅದರಲ್ಲಿ ಒಣ ತ್ಯಾಜ್ಯದ ಪ್ರಮಾಣ ಅರವತ್ತು ಪರ್ಸೆಂಟ್ ಇರಬೇಕು. ಈಗ ಒಂದು ಟನ್ ನಾವು ಕಾಂಪೋಸ್ಟನ್ನು ತಯಾರು ಮಾಡೋದಕ್ಕೆ ತ್ಯಾಜ್ಯಗಳನ್ನ ಬಳಸ್ತೀವಿ ಅಂತಂತಂದರೆ ಅದರಲ್ಲಿ ನಿಮಗೆ ಅರವತ್ತು ಭಾಗ, ಶೇಕಡ ಅರವತ್ತರಷ್ಟು ನಿಮಗೆ ಒಣ ತ್ಯಾಜ್ಯಗಳಿರ್ಬೋದು. ಅದು ಯಾವುದೇ ರೀತಿಯ ಒಣ ತ್ಯಾಜ್ಯಗಳು, ಕರಗುವಂಥ ಒಣ ತ್ಯಾಜ್ಯಗಳು, ಕೃಷಿ ತ್ಯಾಜ್ಯಗಳನ್ನು ಬಳಸ್ಬೋದು. ಅದರಲ್ಲೊಂದು ಇಪ್ಪತ್ತು ಭಾಗ ನಿಮಗೆ ಈ ಹಸಿ ತ್ಯಾಜ್ಯಗಳು, ಅಂದರೆ ಅದು ಹೊಂಗೆ ಎಲೆ ಇರ್ಬೋದು ಅಥವಾ ನಿಮ್ಮ ಗೊಬ್ಬರದ ಕಡ್ಡಿ ಇರ್ಬೋದು, ಈ ಥರ ಹಸಿ ತ್ಯಾಜ್ಯಗಳನ್ನು ಬಳಸ್ಬೋದು. ಜೊತೆಗೆ ಗೋಡು ಮಣ್ಣು ಅಥವಾ ನಮ್ಮ ಹೊಲದ ಮಣ್ಣು ಅದನ್ನು ಕೂಡ ನಾವು ಬಳಸ್ಬೋದು. ಹತ್ತು ಪರ್ಸೆಂಟ್ ಅಷ್ಟು ಅದು ಆ ಭಾಗ ಇರಬೇಕು, ಐದರಿಂದ ಹತ್ತು ಭಾಗ. ಮತ್ತು ಸಗಣಿ, ನಾವೇನು ದನ ನಮ್ಮ ದನದ ಸಗಣಿ ಫ್ರೆಶ್ ಆಗಿ ಸಿಗುವಂಥ ಸಗಣಿ ಏನಿರುತ್ತೆ ಆ ಸಗಣಿಯನ್ನು ಕೂಡ ನಾವು ಶೇಕಡ ಹತ್ತು ಭಾಗದಷ್ಟು ಸಗಣಿಯನ್ನು ಕೂಡ ಬಳಸ್ಕೊಂಡು ಮಾಡೋದ್ರಿಂದ ಅದು ಈ ತ್ಯಾಜ್ಯಗಳನ್ನು ಕರಗೋದಕ್ಕೆ, ಬೇಗ ಕೊಳೆಯೋದಕ್ಕೆ ಸಹಾಯವನ್ನು ಮಾಡುತ್ತೆ. ನಾವು ಎರೆಹುಳು ಗೊಬ್ಬರ ತಯಾರಿಕೆಯ ಮೂಲ ತತ್ವವನ್ನು ನೋಡಬೇಕಾದ್ರೆ ಎರೆಹುಳು ಗೊಬ್ಬರ ಅಂದ್ರೆ ಏನು ಅಂತ ತಿಳ್ಕೊಬೇಕು. ಈ ಎರೆಹುಳು ಗೊಬ್ಬರ ಏನಪ್ಪ ಅಂತ ಹೇಳಿದ್ರೆ, ಇದು ಈ ಎರೆಹುಳು ಈ ಸಸ್ಯ ತ್ಯಾಜ್ಯಗಳನ್ನು, ಅಂದರೆ ಮೃದುವಾಗಿರುವಂತಹ ಸಸ್ಯ ತ್ಯಾಜ್ಯಗಳು ಅಥವಾ ಅರ್ಧ ಕೊಳತಿರುವಂತಹ ಸಸ್ಯ ತ್ಯಾಜ್ಯಗಳನ್ನ ತಿಂದು ಇಕ್ಕೆಯನ್ನು ಹಾಕುವಂಥ ಇಕ್ಕೆಯನ್ನೇ ನಾವು ಎರೆಹುಳು ಗೊಬ್ಬರ ಅಂತೇಳಿ ಕರಿತೀವಿ. ಈ ಎರೆಹುಳು ಗೊಬ್ಬರದಲ್ಲಿ ಸಸ್ಯಗಳಿಗೆ ಬೇಕಾಗುವಂಥ ಪೋಷಕಾಂಶಗಳು, ಅದರಲ್ಲಿ ಪ್ರಥಮ ಪೋಷಕಾಂಶಗಳಿರ್ಬೋದು, ದ್ವಿತೀಯ ಪೋಷಕಾಂಶಗಳಿರ್ಬೋದು, ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಈ ಎರೆಹುಳು ಗೊಬ್ಬರವನ್ನು ನಾವು ಭೂಮಿಗೆ ಹಾಕೋದ್ರಿಂದ ಭೂಮಿಯ ಅಥವಾ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ. ಅದರಲ್ಲಿ ಭೌತಿಕ ಕ್ರಿಯೆ ಇರ್ಬೋದು, ರಾಸಾಯನಿಕ ಕ್ರಿಯೆ ಇರ್ಬೋದು, ಜೈವಿಕ ಕ್ರಿಯೆ ಚೆನ್ನಾಗಿ ಆಗಿ ಆ ಮಣ್ಣಿನ ಫಲವತ್ತತೆ ಸುಸ್ಥಿರತೆಯನ್ನು ಒಂದು ಗಿಡಗಳ ಬೆಳವಣಿಗೆ, ಗಿಡದಲ್ಲಿ ಇಳುವರಿ ಹೆಚ್ಚಾಗುತ್ತೆ. ಎರೆಹುಳು ಗೊಬ್ಬರ ತಯಾರಿಕೆಯಲ್ಲಿ ಮೊದಲು ನಾವು ಎರೆಹುಳುಗಳ ಜೀವನ ಚಕ್ರವನ್ನು ನಾವು ನೋಡ್ಕೊಬೇಕು, ತಿಳ್ಕೊಬೇಕು. ಈ ಎರೆಹುಳುಗಳು ಒಂದು ನಿಶಾಚಾರಿ ದ್ವಿಲಿಂಗಿ ಪ್ರಾಣಿ. ಇವು ಕೊಳವೆ ರೀತಿಯಲ್ಲಿ ಇರುವಂತಹ ಎಲುಬಿಲ್ಲದ ಒಂದು ಪ್ರಾಣಿ. ಎರೆಹುಳುವಿನ ಚರ್ಮ ಹಸಿ ಚರ್ಮ, ಅಂದರೆ ಒಣ ಚರ್ಮ ಇರೋದಿಲ್ಲ, ಹಸಿ ಚರ್ಮ ಇರುತ್ತೆ. ಈ ಹಸಿ ಚರ್ಮ ಮತ್ತು ಈ ತನ್ನ ದೇಹದ ಸುತ್ತ ಒಂದು ದ್ರವರೂಪದ ಒಂದು ಅಂಶವನ್ನು ಅದು ಬಿಡುತ್ತೆ. ಆ ದ್ರವರೂಪದ ಅಂಶದಿಂದ ಈ ಎರೆಹುಳುಗಳು ತಮ್ಮ ದೇಹದಲ್ಲಿ ಹಸಿ ಚರ್ಮವನ್ನು ಹೊಂದಿರುತ್ತೆ, ಮೆತ್ತನೆಯಾದಂಥ ಒಂದು ಮೃದುವಾದ ಚರ್ಮವನ್ನು ಹೊಂದಿರುತ್ತೆ, ಒಣ ಚರ್ಮವನ್ನು ಹೊಂದಿರೋದಿಲ್ಲ. ಮತ್ತು ಈ ಎರೆಹುಳುಗಳು ತಮ್ಮ ದೇಹದ ಸುತ್ತ ಒಂದು ದ್ರವರೂಪದ ಒಂದು ಅಂಶವನ್ನು ಬಿಡುಗಡೆ ಮಾಡುತ್ತೆ. ಈ ದ್ರವರೂಪದ ಅಂಶ ಏನಕ್ಕೆ ಉಪಯೋಗ ಆಗುತ್ತಪ್ಪ ಅಂದರೆ ಅದು ಆಮ್ಲಜನಕವನ್ನು ಹೀರ್ಕೊಳ್ಳೋದಕ್ಕೆ ಉಪಯೋಗವ ಉಪಯೋಗ ಆಗುತ್ತೆ. ಸಾಮಾನ್ಯವಾಗಿ ಈ ಎರೆಹುಳುಗಳು ಸುಮಾರು ಇಪ್ಪತ್ತರಿಂದ ಮೂವತ್ತು ಸೆಂಟಿಮೀಟರ್ ಉದ್ದ ಇರ್ತವೆ. ಜೊತೆಗೆ ಮತ್ತು ಅವು ಬೇರೆ ಬೇರೆ ಪ್ರಭೇದಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಎರೆಹುಳುಗಳು ಪ್ರಭೇದಗಳ ಅನುಸಾರವಾಗಿ ತಮ್ಮ ಉದ್ದವನ್ನು ಹೊಂದಿರ್ತವೆ. ಕೆಲವು ಎರೆಹುಳುಗಳು ಹತ್ತರಿಂದ ಇಪ್ಪತ್ತು ಸೆಂಟಿಮೀಟ್ರು, ಅಪ್ ಟು ಮೂವತ್ತು ಸೆಂಟಿಮೀಟರ್ವರೆಗೂ ತಮ್ಮ ದೇಹದ ಉದ್ದವನ್ನು ಹೊಂದಿರ್ತವೆ. ಹಾಗೂ ಈ ಎರೆಹುಳುಗಳು ನೂರರಿಂದ ನೂರಿಪ್ಪತ್ತು ಖಂಡಗಳು ಅಂತೇಳಿ ಕರಿತೀವಿ. ಈ ಖಂಡಗಳು ಅಂದರೆ ಏನು, ಇಲ್ಲಿ ರಿಂಗ್ ರಿಂಗ್ ಏನಿದೆಯೋ ಈ ರಿಂಗ್ಗಳನ್ನು ನಾವು ಖಂಡಗಳು ಅಂತ ಕರಿತೀವಿ. ಹಾಗೂ ಈ ಎರೆಹುಳದಲ್ಲಿ ಈ ಎರೆಹುಳ ನಾನು ಆಗಲೇ ಹೇಳಿದಾಗೆ ದ್ವಿಲಿಂಗಿಗಳು. ಈ ದ್ವಿಲಿಂಗಿ ಎರೆಹುಳುಗಳು ಗಂಡು ಮತ್ತು ಹೆಣ್ಣು ಜನನಾಂಗಗಳು ಒಂದೇ ಪ್ರಾಣಿಯಲ್ಲಿ ಇರ್ತವೆ. ಮೂತಿಯಿಂದ ಒಂದು ಐದರಿಂದ ಆರು ಖಂಡಗಳನ್ನು ಬಿಟ್ಟ ಮೇಲೆ ಈ ಜನನಾಂಗವನ್ನು ನಾವು ಕಾಣ್ಬೋದು. ಎರೆಹುಳ ಮೂತಿ, ಇದು ಮೂತಿಯಿಂದ ಈ ಜನನಾಂಗ ಈ ಭಾಗದಲ್ಲಿ ಉಬ್ಬಿದ ಭಾಗ ಇರುತ್ತೆ ಪ್ರೌಢಾವಸ್ಥೆಯಲ್ಲಿರುವಂಥ ಎರೆಹುಳುಗಳಲ್ಲಿ. ಇದು ಹೆಣ್ಣು ಮತ್ತು ಗಂಡು ಹೊಂದಿರುವಂಥ ಜನನಾಂಗಗಳನ್ನು ಹೊಂದಿರುವಂಥ ಒಂದು ಭಾಗ. ಈ ಎರೆಹುಳುಗಳು ದ್ವಿಲಿಂಗಿ ಮತ್ತು ನಿಶಾಚಾರಿಗಳಾಗಿರೋದ್ರಿಂದ ಮತ್ತು ತಮ್ಮ ದೇಹದಲ್ಲಿ ಚರ್ಮ ಹಸಿ ಚರ್ಮ ಹೊಂದಿರೋದ್ರಿಂದ ಇವು ರಾತ್ರಿ ಹೊತ್ತು ಹೆಚ್ಚಿನ ಕೆಲಸವನ್ನು ಮಾಡುವಂಥ ಪ್ರಾಣಿಗಳು. ಬಿಸಿಲಿನ ತಾಪಮಾನಕ್ಕೆ ಇವು ಹೊಂದ್ಕೊಳ್ಳಲ್ಲ, ಸಾಯುವಂಥ ಪ್ರಕರಣಗಳು ಜಾಸ್ತಿ ಇರ್ತವೆ. ಅದರಿಂದ ಇವು ಎರೆಹುಳುಗಳು ರಾತ್ರಿ ಹೊತ್ತು ತಮ್ಮ ಕ್ರಿಯೆಯನ್ನು ನಡೆಸುವಂಥದ್ದು, ತ್ಯಾಜ್ಯಗಳನ್ನ ತಿನ್ನುವಂಥದ್ದು, ಇಕ್ಕೆಯನ್ನು ಹಾಕುವಂಥದ್ದು ಇವೆಲ್ಲವನ್ನು ಕೂಡ ರಾತ್ರಿಯ ಸಮಯದಲ್ಲಿ ಹೆಚ್ಚಾಗಿ ಮಾಡ್ತವೆ. ಸಾಮಾನ್ಯವಾಗಿ ಈ ಎರೆಹುಳು ಗೊಬ್ಬರವನ್ನು ನಾವು ತಯಾರು ಮಾಡಲಿಕ್ಕೆ ಸುಮಾರು ಮೂರರಿಂದ ನಾಲ್ಕು ಥರದ ಬೇರೆ ಬೇರೆ ಸ್ಪೀಷೀಸ್ಗಳನ್ನು ನಾವು ಬಳಸ್ತೀವಿ. ಅದರಲ್ಲಿ ಯೂಸಿಲಸ್ ಯೂಜಿನಿಯಾ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಬಳಸುವಂಥ ಒಂದು ಎರೆಹುಳು. ಇದು ಕಂದು ಬಣ್ಣದ ಒಂದು ಎರೆಹುಳು ಆಗಿರುತ್ತೆ. ಜೊತೆಗೆ ಐಸಿನಾ ಫೆಟಿಡಾ ಅನ್ನುವಂಥ ಒಂದು ಎರೆಹುಳು ಇದೆ. ಅದು ಕೆಂಪು ಬಣ್ಣ ಅಥವಾ ನೇರಳೆ ಬಣ್ಣವನ್ನು ಹೊಂದಿರುವಂಥ ಒಂದು ಎರೆಹುಳು. ಇನ್ನೊಂದು ಫೆರಿನೆಕ್ಸ್ ಎಕ್ಸ್ಕವೇಟಸ್ ಅಂತ ಒಂದು ತಳಿ ಇದೆ, ಅದು ನೀಲಿ ಬಣ್ಣವನ್ನು ಹೊಂದಿರುವಂಥ ಒಂದು ಎರೆಹುಳು. ಈ ಎರೆಹುಳುಗಳು ಇವುಗಳ ಗೊಬ್ಬರ ಮಾಡುವ ಒಂದು ಪ್ರಮಾಣ ಇರ್ಬೋದು, ಅವುಗಳ ದೇಹ ಆಕಾರ ಇರ್ಬೋದು, ಅಥವಾ ಬಣ್ಣ ಇರ್ಬೋದು, ಮತ್ತು ಸಂತಾನೋತ್ಪತ್ತಿ ಇರ್ಬೋದು, ಇದು ತಳಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಇವು ಎರೆಹುಳುಗಳು ಸುಮಾರು ಪ್ರೌಢಾವಸ್ಥೆಗೆ, ಒಂದು ಎರೆಹುಳು ಪ್ರೌಢಾವಸ್ಥೆಗೆ ತಲುಪೋದಕ್ಕೆ ಮೊಟ್ಟೆಯಿಂದ ಮರಿಯಾಗಿ ಮರಿಯಿಂದ ಪ್ರೌಢಾವಸ್ಥೆಗೆ ತಲುಪುವಂಥದ್ದು ಸುಮಾರು ಎರಡರಿಂದ ಮೂರು ವಾರಗಳು ಬೇಕು. ಅಂದರೆ ಮೊಟ್ಟೆಯಿಂದ ಮರಿಯಾಗೋದಕ್ಕೆ ಎರಡರಿಂದ ಮೂರು ವಾರ ಬೇಕು. ಆ ಮೂ ಎರಡರಿಂದ ಮೂರು ವಾರ ಮರಿ ಆದಮೇಲೆ ಆ ಮರಿಯಿಂದ ಪ್ರೌಢಾವಸ್ಥೆಗೆ ಬರೋದಕ್ಕೆ ಸುಮಾರು ಎರಡರಿಂದ ಎರಡೂವರೆ ತಿಂಗಳಷ್ಟು ಸಮಯವನ್ನು ತಗೊಳ್ತವೆ. ಒಂದು ಸಲ ಪ್ರೌಢಾವಸ್ಥೆಗೆ ಬಂದ ಮೇಲೆ ಅವು ಎರಡು ರೀತಿಯಲ್ಲಿ ತಮ್ಮ ಸಂತಾನ ಕ್ರಿಯೆಗಳನ್ನು ನಡೆಸ್ತವೆ. ಒಂದು, ನಾನು ಆಗಲೇ ಹೇಳಿದಾಗೆ ದ್ವಿಲಿಂಗಿ ಆಗಿರೋದ್ರಿಂದ ಪಾರ್ಥಿನೋಜೆನಿಸಿಸ್ ರೂಪದಲ್ಲಿ, ಅಂತಂದರೆ ಸಂ ಸಂಯೋಗ ಇಲ್ಲದೆ, ಎರಡು ಜೀವಿಗಳಿಂದ ಸಂಯೋಗ ಇಲ್ಲದೆ ತಾವೇ ಮೊಟ್ಟೆಯನ್ನು ಇಟ್ಟು ಮ ಮರಿಯನ್ನು ಮಾಡುವಂಥದ್ದು. ಇನ್ನು ಕೆಲವು ತಳಿಗಳಲ್ಲಿ ಅವು ಎರಡು ಎರೆಹುಳುಗಳು ಸಂಯೋಗ ನಡೆಸಿ ಮೊಟ್ಟೆಯನ್ನು ಇಡ್ತವೆ. ಮೊಟ್ಟೆಗಳು ನಾವು ನೋಡೋದಕ್ಕೆ ಈ ನಾವೇನು ಧನಿಯಾ ಕಾಳುಗಳು ಇರ್ತಾವಲ್ಲ ಆ ರೀತಿಯಲ್ಲಿ ಅದರ ಅದೇ ರೀತಿ ಈ ಎರೆಹುಳುಗಳ ಮೊಟ್ಟೆಗಳು ಕಾಣ್ತವೆ. ಎರೆಹುಳುಗಳಲ್ಲಿ ಸುಮಾರು ಒಂದು ಮೊಟ್ಟೆಯಲ್ಲಿ ಎರಡರಿಂದ ಮೂರು ಕೋಶಗಳು ಇದಿರ್ತವೆ, ಏನು ಜೀವ ಜೀವ ಮರಿಗಳು ಬರ್ತವೆ. ಒಂದು ಮೊಟ್ಟೆಯಿಂದ ಎರಡರಿಂದ ಮೂರು ಮರಿಗಳು ಹೊರ ಬರುವಂಥ ಸಂಭವ ಜಾಸ್ತಿ ಇರುತ್ತೆ. ಸಾಮಾನ್ಯವಾಗಿ ಎರೆಹುಳಗಳು ಚಳಿಗಾಲದಲ್ಲಿ ಹೆಚ್ಚಾಗಿ ಈ ಸಂತಾನಾಭಿವೃದ್ಧಿಯನ್ನು ಜಾಸ್ತಿ ಮಾಡ್ತವೆ. ಆದ್ದರಿಂದ ನಾವು ಎರೆಹುಳ ಗೊಬ್ಬರವನ್ನು ಪಿಟ್ಗಳಿಂದ ಅಥವಾ ಗುಂಡಿಗಳಿಂದ ತೆಗೆಯುವಂಥ ಕಾರ್ಯವನ್ನು ಚಳಿಗಾಲ ಮುಗಿದ ನಂತರ ನಾವು ಈ ಎರೆಹುಳುಗಳು ಮತ್ತು ಗೊಬ್ಬರವನ್ನು ಸಪ್ರೇಟ್ ಮಾಡೋದು ಬಹಳ ಮುಖ್ಯವಾದಂಥ ಒಂದು ಅಂಶ. ಈ ಎರೆಹುಳುಗಳು ಒಂದು ಸಲ ಪ್ರೌಢಾವಸ್ಥೆಗೆ ಬಂದ ಮೇಲೆ ಸುಮಾರು ಒಂದರಿಂದ ಐದು ವರ್ಷಗಳ ಕಾಲ ತಮ್ಮ ಜೀವನವನ್ನು ನಡೆಸ್ತವೆ. ಈ ಎರೆಹುಳುಗಳು ಏನು ತಮ್ಮ ಜನನಾಂಗದಲ್ಲಿ ಈ ಇಂದ ಹಿಂದೆ ಒಂದು ನಾಲ್ಕೈದು, ನಾನು ಆಗಲೇ ಹೇಳಿದೆ, ಇವು ನೂರರಿಂದ ನೂರಿಪ್ಪತ್ತು ಖಂಡಗಳನ್ನು ಹೊಂದಿರ್ತವೆ. ಅಂದರೆ ರಿಂಗ್ ರೀತಿಯಲ್ಲಿ ಏನಿದ್ದಾವೆ ಅವನ್ನ ಖಂಡ ಅಂತೇಳಿ ಕರಿತೀವಿ. ಈ ಕಣ್ ಈ ಜನನಾಂಗದಿಂದ ನಾಲ್ಕೈದು ಖಂಡಗಳ ಹಿಂದೆ ಕಟ್ಟಾದರೆ ಮತ್ತೆ ಈ ಎರೆಹುಳುಗಳು ತಮ್ಮ ದೇಹವನ್ನು ಮರು ಪಡ್ಕೊಂಡು ಇವು ಬದುಕುವಂಥ ಸಂಭವ ಹೆಚ್ಚಾಗಿರುತ್ತೆ. ಜನನಾಂಗದಿಂದ ಹಿಂದೆ ಕಟ್ಟಾಗಬೇಕು, ಜನನಾಂಗದಿಂದ ಮುಂದೆ ಕಟ್ಟಾದರೆ ಇವುಗಳು ಬದುಕುವುದು ಕಡಿಮೆ. ಇಲ್ಲಿ ನೋಡಿ, ಈ ಒಂದು ಎರೆಹುಳು ಪ್ರೌಢಾವಸ್ಥೆಯಲ್ಲಿರುವಂಥ ಎರೆಹುಳು, ಇದು ಮೂತಿ, ಅದರ ಬಾಯಿ ಭಾಗ, ಇದು ಏನು ಉಬ್ಬಿದ ಭಾಗ ಏನಿರುತ್ತೋ ಇದು ಅದರ ಜನನಾಂಗ. ಇದು ದ್ವಿಲಿಂಗಿ, ಹೆಣ್ಣು ಮತ್ತು ಗಂಡು ಎರಡೂ ಕೂಡ ಒಂದೇ ಪ್ರಾಣಿಯಲ್ಲಿ ಇರೋದ್ರಿಂದ ಈ ಭಾಗ ಇದು ಉಬ್ಬಿದಂಥ ಭಾಗ. ಈ ಭಾಗದಿಂದ ಹಿಂದೆ ಒಂದು ನಾಲ್ಕೈದು ಖಂಡಗಳನ್ನು ಬಿಟ್ಟು ಎರೆಹುಳು ಏನಾದರೂ ಕಟ್ಟಾದರೆ ಮತ್ತೆ ತನ್ನ ದೇಹ ಮರು ರೂಪವನ್ನು ಪಡ್ಕೊಂಡು ಮತ್ತೆ ಇದು ಎರೆಹುಳು ಬದುಕುವ ಸಂಭವ ಹೆಚ್ಚಾಗಿರುತ್ತೆ. ಅದರಿಂದ ಜನನಾಂಗದಿಂದ ಮುಂದೆ ಕಟ್ಟಾದರೆ ಅವು ಬದುಕೋದು ಕಡಿಮೆ. ಯೂಡ್ರಿಲಸ್ ಯೂಜಿನಿಯ ತಳಿ ಕಂದು ಬಣ್ಣ ಹೊಂದಿರುವಂಥ ಒಂದು ತಳಿ. ಇದನ್ನೇ ಹೆಚ್ಚಾಗಿ ಎರೆಹುಳು ಗೊಬ್ಬರವನ್ನು ತಯಾರು ಮಾಡಲಿಕ್ಕೆ ಬಳಸುವಂಥ ಒಂದು ತಳಿ. ಇದು ಬೇಗ ಇದ್ರ ದೇ ಉದ್ದನೂ ಎತ್ ದೊಡ್ಡದು ಮತ್ತು ಇದ್ರ ದೇಹನೂ ದಪ್ಪದಾಗಿರುತ್ತೆ. ಮತ್ತು ಇವುಗಳು ಹೆಚ್ಚಾಗಿ ತ್ಯಾಜ್ಯಗಳನ್ನು ಬೇಗ ತಿಂದು ಬೇಗ ಗೊಬ್ಬರವನ್ನು ಮಾಡುವಂಥ ಒಂದು ಪ್ರಭೇದ. ಎರೆಹುಳಿನಲ್ಲಿ ಒಂದು ಮುಖ್ಯವಾಗಿ ಎರೆಹುಳು ಗೊಬ್ಬರ ತಯಾರಿಕೆ ಮಾಡುವಲ್ಲಿ ಬಳಸುವಂಥ ಒಂದು ಪ್ರಭೇದ ಯೂಡ್ರಿಲಸ್ ಯೂಜಿನಿಯಾ.